ರಾಜ್ಯಪಾಲರನ್ನ ನಿಲ್ಲಿಸುವಂಥದ್ದು, ರಾಜಭವನಕ್ಕೆ ಮುತ್ತಿಗೆ ಹಾಕುವಂಥದ್ದು, ಚಲೋ ಮಾಡುವಂಥದ್ದು ಪ್ರಜಾಪ್ರಭುತ್ವಕ್ಕೆ ವಿರುದ್ಧ ಅಂತ ಹೇಳ್ತಾ ಇದ್ದಾರೆ.
ಅಲ್ಲಣ್ಣ, ರಾಜ್ಯಪಾಲರು ಅದೊಂದು ಸಾಂವಿಧಾನಿಕ ಹುದ್ದೆ. ಆದರೆ ಆ ಹುದ್ದೆಯೇ ವಿಧಾನಸಭೆ ತಗೊಂಡಂಥ ನಿರ್ಣಯಕ್ಕೆ ವಿರುದ್ಧವಾಗಿ ನಡ್ಕೊಳ್ಳುವಂಥ ಹುದ್ದೆ ಅಲ್ಲ ಅದು. ವಿಧಾನಸಭೆ, ವಿಧಾನ ಪರಿಷತ್ತು ತಗೊಂಡುವಂಥ ಕಾನೂನು ನಿಯಮಗಳನ್ನು ಅನುಮೋದನೆ ಮಾಡೋದಕ್ಕಷ್ಟೇ ಇರುವಂಥ ಒಂದು ಟೆಕ್ನಿಕಲ್ ಅವಕಾಶ ಅವರಿಗೆ. ಆದರೆ ಇವತ್ತು ರಾಜ್ಯ ಸರ್ಕಾರ ಮಾಡಿ ಕಳಿಸಿದಂಥ 11 ಮಸೂದೆಯನ್ನು ರಾಜ್ಯಪಾಲರು ತಿರಸ್ಕಾರ ಮಾಡ್ತಾರಂತಂದ್ರೆ ಇಲ್ಲಿ ಜನತೆ ಆಯ್ಕೆ ಮಾಡಿದ ಸರ್ಕಾರ ದೊಡ್ಡದೋ ಅಥವಾ ವ್ಯಕ್ತಿ ನೇಮಕ ಆಗಿರುವಂಥ ವ್ಯಕ್ತಿ ದೊಡ್ಡವರು? ಹಾಗಾಗಿ ಮಾನ್ಯ ರಾಜ್ಯಪಾಲರಿಗೆ ಮತ್ತು ಮಾನ್ಯ BJP ಅವರಿಗೆ ರಾಜ್ಯಪಾಲರ ಜವಾಬ್ದಾರಿ ಕರ್ತವ್ಯಗಳು, ವಿಧಾನಸಭೆ ಅಧಿವೇಶನದ ಜವಾಬ್ದಾರಿ ಕರ್ತವ್ಯಗಳ ಮಾಹಿತಿ ಗೊತ್ತಿಲ್ಲದಿರೋದ್ರಿಂದ ಹಿಂಗೆ ಎಬ್ಬಿಸ್ತಾ ಇದ್ದಾರೆ ಅಷ್ಟೇ.
ಅಂದರೆ ನೀವು ಪ್ರತಿಭಟನೆ ಮಾಡ್ತಾ ಇರೋ ಉದ್ದೇಶ ವಿಧೇಯಕಗಳನ್ನ ವಾಪಸ್ ಕಳಿಸಿರೋದು ಕೂಡ.
ಹೌದು, ರಾಜ್ಯದ ಧ್ವನಿಯಾಗಿ ಕೆಲಸ ಮಾಡಬೇಕು. ಮೂಡ ಹಗರಣದಲ್ಲಿ ರಾಜ್ಯ ಸರ್ಕಾರದ ಸಿದ್ದರಾಮಯ್ಯನಿಂದ ಏನೂ ತಪ್ಪಾಗಿಲ್ಲ, ನಾವು ಸಚಿವ ಸಂಪುಟದಲ್ಲಿ ನಿರ್ಣಯ ಮಾಡಿದ ನಿರ್ಣಯವನ್ನು ಕೂಡ ಲೆಕ್ಕಕ್ಕೆ ತಗೊಳ್ಳಲ್ಲ ರಾಜ್ಯಪಾಲರಂತ ಅರ್ಥ ಏನು? ಯಾಕೆ ಸರ್ವಾಧಿಕಾರ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ ರಾಜ್ಯಪಾಲರು? ರಾಜ್ಯಪಾಲರಂದ್ರೆ ಇಲ್ಲಿ ಏನು ಅವ್ರು ಏಕವ್ಯಕ್ತಿ ಪ್ರದರ್ಶನ ಮಾಡೋದಕ್ಕೆ ಸಾಧ್ಯ ಇದೆಯಾ? ಇಲ್ಲ. ವಿಧಾನ ಪರಿಷತ್ತು, ವಿಧಾನಸಭೆ ಅಧಿವೇಶನ ಏನು ಹೇಳುತ್ತೆ, ಸಚಿವ ಸಂಪುಟ ಏನು ಹೇಳುತ್ತೆ, ಅದನ್ನು ರಾಜ್ಯಪಾಲರು ಗೌರವಿಸಬೇಕು. ಅದು ಸಂವಿಧಾನದಲ್ಲಿರುವಂಥ ಅವಕಾಶ. ಈ ಅವಕಾಶವನ್ನು ಅವರು ಕೇರ್ ಮಾಡದೆ ಏಕ ನಾಳೆ ರಾಜ್ಯ ಸರ್ಕಾರನೇ ನಾನು ವಜಾಗೊಳಿಸ್ಬಿಡ್ತೀನಿ ಅಂತಂದು ಹೇಳಿ ಉದ್ದಾಟತನ ಮಾಡಿದ್ರೆ ಏನು ಮಾಡೋಣ ನಾವು? ರಾಜ್ಯದಲ್ಲಿ ಯಾರು ಸರ್ಕಾರ ಇರಬೇಕಂತಂದೇಳಿ ತೀರ್ಮಾನ ಮಾಡಬೇಕಾಗಿರೋದು 8 ಕೋಟಿ ಜನ. 8 ಕೋಟಿ ಜನರ ಭಾವನೆಗಳನ್ನು ರಾಜ್ಯಪಾಲರು ಗೌರವ ಕೊಡಬೇಕು, ರಾಷ್ಟ್ರಪತಿಗಳು ಗೌರವ ಕೊಡಬೇಕು. ಅದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದುಕೊಟ್ಟಿರುವಂಥ ಸಂವಿಧಾನ ಹೇಳಿರೋದು. ಇದು BJP ಗೊತ್ತಿಲ್ಲದೆ ರಾಜ್ಯಪಾಲರನ್ನ ರಾಜಭವನ ದಿಕ್ಕು ತಪ್ಪಿಸ್ಕೋತಾರೆ ಅಷ್ಟೇ.
ಸಂವಿಧಾನ.